ನಮಸ್ಕಾರ ವೀಕ್ಷಕರೇ, Janara Koogu news ಗೆ ಸ್ವಾಗತ. Muddebihal ಪಟ್ಟಣದ ಹುಡ್ಕೋದಲ್ಲಿರುವ ಕಾರ್ಮಿಕ ಇಲಾಖೆಯ ಕಚೇರಿಯಲ್ಲಿ ಕಾರ್ಮಿಕ ನಿರೀಕ್ಷಕರಾಗಿ ಅಧಿಕಾರ ವಹಿಸಿಕೊಂಡ ಮಲ್ಲಿಕಾರ್ಜುನ್ ಬಗಲಿ, ನಿರ್ಗಮಿತ ಅಧಿಕಾರಿ I H Inamdar ಅವರನ್ನ ಕಾರ್ಮಿಕ ಸಂಘಟನೆಗಳ ಪರವಾಗಿ ಮುಖಂಡರು ಬುಧವಾರ ಸನ್ಮಾನಿಸಿದರು. ಸಂದರ್ಭದಲ್ಲಿ ವಿದ್ಯುತ್ ಕಾರ್ಮಿಕ ಸಂಘಟನೆಯ ಅಧ್ಯಕ್ಷ ಬಶೀರ್ ಅಹಮದ್ ಬಡಾಗರ್, ಉಪಾಧ್ಯಕ್ಷ ಮಲ್ಲಿಕಾರ್ಜುನ್ ಗಂಗನಗೌಡರ್, ಕಾಶಿಂ ಹುಲಗಪ್ಪ ಮುತ್ತಣ್ಣ ಹಾಗೂ ವಿವಿಧ ಕಾರ್ಮಿಕ ಸಂಘಟನೆ ಪದಾಧಿಕಾರಿಗಳು ಇದ್ದರು. ಇದೇ ವೇಳೆ ಮಾತನಾಡಿದ ನೂತನ ಕಾರ್ಮಿಕ ನಿರೀಕ್ಷಕ ಮಲ್ಲಿಕಾರ್ಜುನ್ ಬಗಲಿ ಅವರು, ಕಾರ್ಮಿಕರಿಗೆ ದೊರೆಯಬೇಕಾದ ಸೌಲಭ್ಯಗಳನ್ನು ಪ್ರಾಮಾಣಿಕವಾಗಿ ತಲುಪಿಸುವ ಕಾರ್ಯ ಮಾಡುತ್ತೇನೆ ಎಂದು ಹೇಳಿದರು.
ಏನಪ್ಪ ಅಂತಂದ್ರೆ ಬರ್ತಕ್ಕಂಥ ಸವಲತ್ತುಗಳಾಗಲಿ, ಕಾರ್ಮಿಕರಿಗೆ ಸಲ್ತಕ್ಕಂಥ ಸವಲತ್ತುಗಳಾಗಲಿ, ಅದನ್ನೇನಪ್ಪ ಅಂತಂದ್ರೆ ಮುಟ್ಟಿಸುವಂಥ ಕೆಲಸವನ್ನ ನಾವು ಮಾಡ್ತೇವೆ. ಈಗ ಇನಾಮದಾರ್ ಸರ್ ಅವರು ಯಾವ ರೀತಿ ನಿಮಗೆ ಸ್ಪಂದನೆಯನ್ನು ಮಾಡಿದ್ದಾರ, ಅದೇ ರೀತಿ ನಮಗೂ ಕೂಡ ಸ್ಪಂದನೆಯನ್ನು ಮಾಡಿದ್ದೇ ಆದ್ರೆ, ಮತ್ತು ನಿಮ್ಗೆ ನಾವು ಯಾವ ರೀತಿ ಸ್ಪಂದನೆ ನಾವು ಮಾಡಬೇಕು ಅನ್ನೋಂಥದ್ದು ಕೂಡ ನಮ್ಮಲ್ಲಿ ಇರ್ತದೆ. ಅದೇ ಸ್ಪಂದನೆಯನ್ನು ನಿಮಗೂ ನಾವು ಮಾಡ್ತೇವೆ. ಮತ್ತು ಎಲ್ಲ ಸಿಬ್ಬಂದಿಯವರಿಗೂ ನಾನು ಹೇಳೋದಿಷ್ಟೇ, ಯಾಕಂದ್ರೆ ನಾವು ಹೊಸದಾಗಿದ್ದೀವಿ, ಆದ್ರೆ ಸರ್ ಮಾರ್ಗದಲ್ಲಿ ಏನಪ್ಪ ಅಂತಂದ್ರೆ ಆ ಮಾರ್ಗದಲ್ಲೇ ನಡಿತೀವಿ. ಆ ಹೆಚ್ಚಿನ ಅನುಭವ ಅವರಿಗಿದೆ. ನಾವು ಇನ್ನೂ ಈ ಫಸ್ಟ್ ಪ್ಯಾಂಟೋಗಲ್ಲದಿದ್ದೀವಿ. ಅದೇ ಪ್ಯಾಂಟೋಗಲನ್ನ ನೀವು ಯಾವ ಸರಿಗೆ ಕೊಟ್ಟಂತ ಮಾರ್ಗದರ್ಶನದಲ್ಲಿ ನಮ್ಗೆ ಕೊಟ್ಟಿದ್ದೆ ಆದ್ರೆ ಅದೇ ಸರ್ ಲೆವೆಲ್ ಒಳಗೆ ನಾವು ಬರ್ತೀವಿ. ನಿಮ್ಮೆಲ್ಲರ ಆಶೀರ್ವಾದ ಬೇಕು ನಮ್ಗೆ. ಅದೇ ಒಂದು ನಾವು ಹೇಳೋದು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.